ಸ್ನೇಹಿತರೆ, Hampi Travel Time ಚಾನಲ್ ಸ್ವಾಗತ. ಆದಿಯೋಗಿ ನೋಡಲಿಕ್ಕೆ ಪ್ರತಿದಿನ ಬಸ್ ಪ್ರವಾಸ ಇದ್ದೇ ಇರುತ್ತೆ. ಈ ಪ್ರವಾಸದಲ್ಲಿ ನಿಮಗೆ ಕಣಿವೆ ಬಸವಣ್ಣ, ಭೋಗನಂದೀಶ್ವರ, ವಿಶ್ವೇಶ್ವರಯ್ಯ ಸಮಾಧಿ, ರಂಗನಾಥ ಸ್ವಾಮಿ ಹಾಗೂ ಕೊನೆಯದ ಆದಿಯೋಗಿ ತೋರಿಸಿಕೊಂಡು ರಾತ್ರಿ 10 ಗಂಟೆಗೆ ಬೆಂಗಳೂರಿಗೆ ಕರೆತರುತ್ತಾರೆ. ಮೊದಲನೇದಾಗಿ ನಾವು ಕಣಿವೆ ಬಸವಣ್ಣ ದೇವಸ್ಥಾನಕ್ಕೆ ಬಂದಿದ್ದೇವೆ. ಕಣಿವೆ ಬಸವಣ್ಣ ತುಂಬ ದೊಡ್ಡ ಬಸವಣ್ಣ ಇದು. ಈ ದೊಡ್ಡ ಬಸವಣ್ಣ ಕೂಡ ಅನ್ಬೋದು. ಅತಿ ಎತ್ತರವಾದ ನಂದಿ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೀವು ಕೂಡ ಭೇಟಿ ಕೊಡಿ. ಇದು ನಂದಿ ಬೆಟ್ಟದ ಕೆಳಗಡೆ ಇದೆ. ಭೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗುವ ಮೊದಲು ನೀವು ಈ ಕಣಿವೆ ಬಸವಣ್ಣ ನೋಡಿಕೊಂಡು ಭೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ನಂದಿ ಬೆಟ್ಟದ ಕೆಳಗಡೆ ಇರ್ತಕ್ಕಂಥ ದೇವಸ್ಥಾನ ದೊಡ್ಡ ಬಸವಣ್ಣ, ಕಣಿವೆ ಬಸವಣ್ಣ. ಇಲ್ಲಿಂದ ನಾವೀಗ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಭೋಗನಂದೀಶ್ವರ ದೇವಸ್ಥಾನ. ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ, ಅರುಣಾಚಲ ದೇವಸ್ಥಾನ ಹಾಗೂ ಭೋಗನಂದೀಶ್ವರ ದೇವಸ್ಥಾನ ಇದೆ. ಬನ್ನಿ ಈಗ ಭೋಗನಂದೀಶ್ವರ ದೇವಸ್ಥಾನ ನೋಡಲಿಕ್ಕೆ ಒಳಗಡೆ ಹೋಗೋಣ. ಸೊ ಈ ದೇವಸ್ಥಾನನ ನೋಡಿದರೆ ಪೂರ್ತಿಯಾಗಿ ನಮಗೆ ಹಂಪಿ ವಾತಾವರಣ ಕಾಣುತ್ತೆ. ವಿಜಯನಗರ ಕಾಲದಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಭೋಗನಂದೀಶ್ವರ ದೇವಸ್ಥಾನವು ನಂದಿ ಬೆಟ್ಟದಡಿಯಲ್ಲಿರುವ ನಂದಿ ಗ್ರಾಮದ ಶಿವನ ದೇಗುಲವಾಗಿದೆ. ಈ ದೇವಸ್ಥಾನ ರಾಷ್ಟ್ರಕೂಟರ ಕಾಲದಲ್ಲಿ 9ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿದೆ. ಅತ್ಯಂತ ಪುರಾತನ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಈ ದೇವಾಲಯದ ಸಂಕೀರ್ಣವು ಎರಡು ದೊಡ್ಡ ದೇಗುಲಗಳನ್ನು ಹೊಂದಿದೆ. ತಲಕಾಡಿನ ಗಂಗರು ನಿರ್ಮಿಸಿದ ಅರುಣಾಚಲೇಶ್ವರ ಹಾಗೂ ಚೋಳರು ನಿರ್ಮಿಸಿದ ಭೋಗನಂದೀಶ್ವರ. ಇಲ್ಲಿ ಉಮಾಮಹೇಶ್ವರ ಕಲ್ಯಾಣ ಮಂಟಪ ಎಂದು ಕರೆಯಲ್ಪಡುವ ಒಂದು ಕಲ್ಯಾಣ ಮಂಟಪವೂ ಇದೆ. ಎರಡೂ ದೇವಾಲಯಗಳು ದೊಡ್ಡ ಶಿವಲಿಂಗವನ್ನು ಮತ್ತು ದೊಡ್ಡ ನಂದಿಯನ್ನು ಹೊಂದಿವೆ.
ಈ ದೇವಸ್ಥಾನವನ್ನು ಪೂರ್ತಿಯಾಗಿ ನೋಡಲು ಕನಿಷ್ಠ ಎಂದರೂ 2 ಗಂಟೆ ಬೇಕಾಗುತ್ತದೆ. ಅತ್ಯುತ್ತಮ ಕಲಾಕೃತಿಗಳು ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ದೇವಸ್ಥಾನ ಕಿಟಕಿಗಳು. ನಮ್ಮ ಮುಂದಿನ ಪ್ರವಾಸಿ ತಾಣ ವಿಶ್ವೇಶ್ವರ ಮ್ಯೂಸಿಯಂ ಮತ್ತು ವಿಶ್ವೇಶ್ವರಯ್ಯ ಸಮಾಧಿ. ಬನ್ನಿ ನೋಡೋಣ. ವಿಶ್ವೇಶ್ವರ ಮ್ಯೂಸಿಯಂನಲ್ಲಿ ಚಿತ್ರೀಕರಣಕ್ಕೆ ಅವಕಾಶವಿಲ್ಲ. ಬನ್ನಿ, ಇದು ವಿಶ್ವೇಶ್ವರಯ್ಯವರ ಮ್ಯೂಸಿಯಂ. ಆ ವಿಶ್ವೇಶ್ವರಯ್ಯ ಅವರ ಮನೆಯನ್ನೇ ಮ್ಯೂಸಿಯಂ ಆಗಿ ಮಾಡಿದ್ದಾರೆ. ಇದು ಅವರು ವಾಸಿಸಿದ ಮನೆ. ಈಗ ನಾಲ್ಕನೇ ಸ್ಥಳ ರಂಗಸ್ಥಳ ಅಥವಾ ರಂಗನಾಥ ಸ್ವಾಮಿ ದೇವಸ್ಥಾನ ಚಿಕ್ಕಬಳ್ಳಾಪುರದಲ್ಲಿ. ಬನ್ನಿ ದೇವಸ್ಥಾನ ನೋಡೋಣ. ರಾಜಗೋಪುರ ತುಂಬ ಚೆನ್ನಾಗಿದೆ. ದೇವಸ್ಥಾನ ಒಳಗಡೆ ಹೋಗೋಣ. ಇಲ್ಲಿ ಕೋತಿಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ಯಾರು ಬ್ಯಾಗ್ ಮತ್ತು ಇತರ ವಸ್ತು ತರಬಾರ್ದು. ತುಂಬ ಪುರಾತನವಾದ ದೇವಸ್ಥಾನ. ಹನುಮಾನ್ ಬಲಿಪೀಠ ನೋಡ್ತಾ, ಬಲಿಪೀಠವನ್ನು ನೀವು ನೋಡ್ತಾ ಇರ್ಬೋದು. ಗರುಡಗಂಬ. ದೇವಸ್ಥಾನ ಆವರಣ ಪ್ರವೇಶಿಸಿದ್ದೇವೆ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ಸಾಯಂಕಾಲ 5:30ಕ್ಕೆ ನಾವು ಆದಿಯೋಗಿ ತಲುಪಿದೆವು. ಸಾಯಂಕಾಲ ಆಗಿದ್ದರಿಂದ ಸನ್ಸೆಟ್ ತುಂಬ ಚೆನ್ನಾಗಿತ್ತು ಇಲ್ಲಿ. ಇಲ್ಲಿ ಆದಿಯೋಗಿ ದರ್ಶನ ಮತ್ತು ಬೃಹತ್ ನಂದಿ ದರ್ಶನ ಮಾಡಿಕೊಂಡು ನೋಡಿ ಈಗ ಯಾವ ರೀತಿ ಕಾಣ್ತಾ ಇದೆ ಸನ್ಸೆಟ್ ಅಂತ ಹೇಳ್ಬಿಟ್ಟು. ಅಪೂರ್ವ ಒಂದು ದೃಶ್ಯ ಇದು. ಶಿವ ನಂದಿ ಮುಖಾಂತರ ದರ್ಶನ ಮಾಡಿಕೊಂಡು ಸಾಯಂಕಾಲ 7:20ರಿಂದ 7:35ರವರೆಗೆ ನಡೆಯುವ ಲೇಸರ್ ಶೋ ನೋಡಿಕೊಂಡು ಸಾಯಂಕಾಲ ಇಲ್ಲಿಂದ ಹೊರಟೆವು. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.